ನಾನು ಹೇಳ್ತೀನಿ ಕೇಳ್ರಿ, ನಾಲ್ಕು ಮಂದಿ ಅವ್ರು ಮುಗಿಸ್ತವ್ರ ಅದಾರ, ಅವ್ರಿಗೆ ಕೇಳ್ರಿ ಏನ್ ಮಾಡ್ಯಾರ.
ಇಲ್ಲಿ ಕೇಳ್ರಿ, ಅದನ್ನ ಇವ್ರಿಗೆ ಇಲ್ಲಿ ದೇವದಾರಿ ಬಿಟ್ಟು ಅಲ್ಲಿ ಡಿಪಾರ್ಟ್ಮೆಂಟ್ದವ್ರಿಗೆ ಕೇಳ್ರಿ, ಅವ್ರಿಗೂ ಗೊತ್ತಿರ್ತೈತೆ.
ಅವ್ರು ಇಬ್ರು ಅದಾರ.
ಅವ್ರು
ಯಾರಾದ್ರ ಡಿಪಾರ್ಟ್ಮೆಂಟ್ದವ್ರಿಗೆ ಕರೆಸ್ರಿ, ಮತ್ತೆ ಅವ್ರಿಗೂ ಮಾತು ಬರ್ತಾರೆ, ಅದಕ್ಕೇನು ಸಂಬಂಧ ಅದು?
ಅವ್ರು ಹೆಂಗ್ ಇಲ್ಲಿ ಬರ್ತಾರೆ ನಮ್ಮಲ್ಲಿ ಅವರು
ಮತ್ತೆ ಇದು ಸಮಸ್ಯೆ ಆದಾಗ ಅವರು ಬ ಅವ್ರು ಮಾತು ಒಳಗೆ ಬಂದಾರ ಅಂದ ಬಳಕ ಈಗ
ಯಾರು ಅದನ್ನ ಹಚ್ಚಿರಲ್ರಿ ಅವ್ರು.
ಯಾವಾಗ ಬಂದಾರ ಈಗ ಯಾಕೆ ಬರಲ್ಲ? ಕರೆಸ್ರಿ ಅವ್ರಿಗೆ, ಅವ್ರಿಗೂ ಕರೆಸ್ರಿ. ಅಂದ್ರೆ ಅವರು ಅವರು ಇದ್ರಾಗ
ಒಂದು ಲಕ್ಷ ಹದಿನೈದು ತೊಗೊಂಡು ಇನ್ನೊಂದು ಇಷ್ಟು ಕೊಡ್ತೀವಿ ಅಂತ ಬರ್ತದೆ. ಏನು ಹೇಳ್ಯಾರ ನೀವು ಮೊನ್ನೆ? ಒಂದು ಒಂದು ಲಕ್ಷ ತೊಗೊಳೋದು ಏನು ಹೇಳ್ಯಾರ?
ಸರ್, ಎರಡು ಸಾವಿರದ ಇಪ್ಪತ್ತರಾಗೂ ಅದೇ ಐತ್ರಿ.
ಒಂದೇ ಇಲ್ರಿ
ಸರ್. ಎರಡು ಸಾವಿರದ ಇಪ್ಪತ್ತರಾಗೂ ಒಂದು ಮಾಡ್ಯಾರ, ಅಲ್ಲಿನೂ ಅದೇ ಐತ್ರಿ.
ಏನು ಹ್ಞೂ ರೀ, ಸಿ ಪಿ I ಇಂಡಿಯರ್ ಬಲ್ಲಿನ ಮಾಡಿದ್ದದ.
ಇಲ್ಲಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ತರಾಗ ಏನು ಐತಲ್ರಿ, ಅಲ್ಲಿನೂ ಅದೇ ಐತ್ರಿ.
ಏನೇನ್ ಮಾತಾಡ್ರಿ?
ಇಲ್ಲಿ ಬರ್ದಿದ್ದ ಹಾಳಿನೇ ಒಂದು.
ಅದ್ರಾಗೂ ಒಂದು ಲಕ್ಷ ರೂಪಾಯಿ ಇನ್ನೂ ಬಾಕಿ ಐತಿ. ಎರಡು
ವರ್ಷ ಬಳಸ್ಕೊಡಪ್ಪ ಅಂತ ಹೇಳ್ಕೊಟ್ಟೇನ್ರಿ.
ಒಂದು ಲಕ್ಷ ರೂಪಾಯಿ
ಬಳಸಿ ಕೊಡು ಅಂತ ಹೇಳಿರಿ.
ಮತ್ತೆ ಇವೆಲ್ಲ ಬರ್ದಾರ, ಸಹಿ ಮಾಡಿಲ್ಲ. ಇವೆಲ್ಲ ಯಾಕೆ ಮಾಡಿಲ್ಲ? ಇವೆಲ್ಲ ಮತ್ತೆ ಇಲ್ಲ ಅಂದ್ರೆ ನಿಮ್ಮ ಪ್ರಕಾರ ಇವೆಲ್ಲ ಯಾಕೆ ಮಾಡ್ಕೊಟ್ಟಿರಿ?
ಎರಡು ಸಾವಿರದ ಇಪ್ಪತ್ತರಾಗ
ಶಿವಣ್ಣ, ನೀವು ಹೇಳೋದು ಮಾತ್ರ ಒಪ್ಕೋತೀನಿ. ಎಷ್ಟು ಇಲ್ಲೇ ಅಂದಾಳ ಇವೆಲ್ಲ ಬರ್ದು ಕೊಟ್ಟು ಮಾಡಿ ಸಹಿ ಮಾಡೋ ಅವಶ್ಯಕತೆ ಏನದ? ಅಟ್ರ ಮೇಲೆ ಆದ್ರೂ ಬಿಟ್ಟು ಬಿಡ್ಬೇಕಿತ್ತಲ್ಲ.
ಎರಡು ಸಾವಿರದ ಇಪ್ಪತ್ತರಾಗ ರೊಕ್ಕ ಕೊಡು ಮುಂದೆ ಬರ್ದು ಕೊಟ್ಟಾರ.
ಯಾರ್ಯಾರು
ಇನ್ನೂ ಒಂದು ಲಕ್ಷ ರೂಪಾಯಿ.
ಸಹಿ ಮಾಡಿದವ್ರು ಯಾರು?
ಅದ್ರ ಹೆಸರು ಅದು
ಹೆಸರು ಇರ್ಬೇಕಲ್ರಿ ಸಹಿ ಮಾಡಿದವ್ರು.
ಇವರು ಕೇಳಿದವರು ಕೇಳಿ ಹೇಳಿ ನೋಡಪ್ಪ ನಮಗೆ.
ನೋಡ್ರಿ, ಈಗ ದುಡ್ಡ ಪಾಪ ಅವ್ರದ್ದು ಸಮಸ್ಯೆಯಲ್ಲಿ ಇದಾರೆ. ಮತ್ತೆ ಇವ್ರು ಏನಪ್ಪ ಇದ್ದಿದ್ದ ದುಡ್ಡ ತಗೊಂಡ್ ಕೊಡ್ಬೇಕ್ರಿ. ಯಾಕ ಎಲ್ಲಾರು ಊರನ್ನ ತೋರಿರ್ತೀವಿ, ಒಬ್ರು ಮಾರಿ ಒಬ್ರು ದಿನ ನೋಡಿರ್ತಾವ.
ಮಕ್ಕಳ ಕೈಯಾಗ ಹತ್ತು ರೂಪಾಯಿ ಕೊಡಂಗಿಲ್ಲ ಯಾರು.
ಕೊಡೋದು ಆಗಂಗಿಲ್ಲ. ಏನಾರ ದುಡ್ಡಿನ ಯಾವಾರ ಕೊಟ್ಟು ಬಿಡ್ಬೇಕ್ರಿ. ಏನೋ ಬಳಸ್ಕೊಂಡ್ರಿ ಅಂದ್ರೆ ನಾಲ್ಕು ದಿನ ಬಳಸ್ಕೊಂಡಿರಿ ಇರ್ಲಿ. ನಿಮಗೂ ಏನಪ್ಪ ದುಡ್ಡು ಅವ್ರಿಗೂ ಅವ್ರಿಗೆ ಅರ್ಜೆಂಟ್ ಅರ್ಜೆಂಟ್ ಇರ್ಲಿಲ್ಲ.
ಈಗ ಮಾತು ಎಂಟು ಒಂಬತ್ತು ವರ್ಷ
ಎಂಟು ಒಂಬತ್ತು ವರ್ಷ ಬಳಸಿರ ಅಂದಾಗ ಅವ್ರು ಕೇಳೋರ್ ಕೊಡ್ಬೇಕು.
ಇವ ಏನ್ ಬಂದ ಹೇಳನ್ ಮನಿಗೆ ಬಂದ್ರೆ ಅಶೋಕ ಇವ ಬಂದ್ ಕಿಶನ್ ಆಯ್ತ್ರಿ, ಒಂದ್ ನಾಲ್ಕು ತಿಂಗಳು ಟೈಮ್ ಕೊಡ್ರಿ, ನಮ್ಮ ಅಪ್ಪ ಕೊಡ್ಲಿ ನಾಲ್ಕು ಕೊಡ್ತೀನಿ ಅಂತ ಬಂದ್ ಕಿಶನ್ ಹೇಳಿ ಬಂದ ಅಶೋಕ. ನೀನು ನೀನು ಅಶೋಕ ಬಂದಿರಿ.
ನಾ ಬಂದಿದ್ದೆ, ನಿಮ್ಮ ಮನೆಗೆ ನೀವು ಬಂದಿದ್ರಿ.
ಯಾವಾಗ ಹಿಂದ್ರ ರೊಕ್ಕ ಕೊಡು ಅಂತ ಹೇಳಿದಾಗ
ಹೇಳ್ರಿ, ಯಾರು ಬಂದಿರಿ ನಮ್ಮ ಮನೆಗೆ? ಯಾರು ಬಂದಿದ್ರು?
ಬಂದದ್ ಬಿಡು.
ಎದಕ್ ಬಂದಿರಿ?
ಏನ್ ಎದಕ್ ಬಂದಿರಿ?
ನೀವು ಕುಂದ್ರಿ, ನೀವು ಕುಂದ್ರಿ.
ಒಂದ್ ವರ್ಷ ಎದಕ್ ಬಂದ್ರಿ?
ನಮ್ಮ ನಾವು ಬಂದಿಲ್ಲ.
ಹಾಳ್ ಮಾಡಿಟ್ರಿ.
ಹಾ, ಹಾಳು ಮಾಡಿಟ್ರ.
ಎಲ್ಲ ಬದ್ನೆಕಾಯಿ ಇದ್ದು ಒಂದ್ ಎಕರೆ ಹಾಳು ಮಾಡಿಟ್ರಿ.
ಹಾ.
ಮೊನ್ನೆ ಮಾತಾಡ್ಬೇಡ್ರಿ.
ಏನ್ ಹೇ, ಯಾಕ? ಎಲ್ಲಿ ತಿರುಗಿಸ್ಬೇಡ ಇಲ್ಲಿ.
ನಮಗ ನಮಗೆ.
ಏನ್ ನಮಗ?
ಈಗ ನೋಡ್ರಿ, ದುಡ್ಡು ಕೊಟ್ಟಾರ, ಬಳಸ್ಕೊಂಡಿರಿ, ಮಾಡಿರಿ, ಮತ್ತೆ ವಾದ ಹಾಕೋದ್
ಯಾರ್ ಕರ್ದಾರ? ನಿನ್ಗೆ ಯಾರ್ ಕರ್ದಾರ ನೀನ?
ಮನಿಗ್ ಬರ್ತಿದಲ್ಲ.
ಹಾ, ನೀವು ಜಗಳಾಡಂಗಿತ್ತರ ನಮ್ಗೆ ಎದಕ್ ಕರ್ದಿರಿ? ಗಪ್ಪ ನೀವು ಜಗಳಾಡಿದ್ರೆ ನನ್ಗೆ ಯಾಕ್ ಕರ್ದಿರಿ?
ಮಾತಾಡ್ಬೇಡ್ರಿ.
ಮತ್ತೆ ಹಂಗಲ್ರಿ ಅವ.
ನೀವು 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 ಮಾತಾಡಿದ್ರೆ ನಮಗೆ
ನಾವೇನ್ ಪದ್ಧತಿ ಚಂದ ಮಾತಾಡೋದಿರ್ತದೆ. ಡಂಗ್ರ ಹೊಳ್ಳಿ ಬಂದಿರೇನು ಇಲ್ಲಿ?
ಆ, ಇ- ಇಲ್ಲಿ ಜಗಳಾಡಕ್ ನಡೆಯಲ್ಲ. ಹಾ, ಇಲ್ಲಿ
ನಿಮ್ಗೆ ಎಲ್ಲರೂ ನಮಗೆ ನಿಮ್ಗೆ ಎಲ್ಲರೂ ಕೂಡಿಸಿ ಹಿಡಿದು
ನೀವು ಮಾಡಿದ್ ಹೇಳ್ರಿ.
ಮತ್ತೆ ಹೇಳ್ರಿ ಒಂದು ಮಾತು.
ನೋಡ್ರಿ, ಬೇಕಾಗಿ ನಾವು ಏನಾರ ಮಾಡಿರ್ತೇವೆ ಆ ಟೈಮಿಗೆ. ಓ ನೀವು ಗಪ್ ಕುಂದ್ರಿ, ನೀವು ಗಪ್ ನೀವು ಗಪ್ ಕುಂದ್ರಿ, ನೀವು ಗಪ್ ಕುಂದ್ರಿ, ನಿಮಗೆ ಮಾತಾಡೋಣ ಮಾತಾಡಕತ್ತೀರಿ.
ಮಾತಾಡ್ಬೇಕು.
ಆಯ್ತು ಆಯ್ತು ಆಯ್ತು.
ಯಾವಾರ ಮುಡ್ದಾಗ ನೀವು ಇದ್ದೀರಿಲ್ರಿ?
ಯಾರು ಮುಗ್ದಾಳಿಗೂ ಈಗ ನಿಮ್ಮ ಅಪ್ಪ ಇವ್ರು ಹೇಳಳಿಗೂ ಇನ್ನ ಈಗ ಇದ್ದೇವೆ.
ಈಗಿಂದ ಹೇಳ್ಬೇಡ್ರಿ.
ಈಗಿಂದ ಹೇಳ್ಬೇಡ್ರಿ, ಯಾವ
ಈಗ ನೀವು ನಾನ್ ನಾನೊಂದು ಹೇಳ್ತೀನಿ, ಅದು ಹೇಳ್ಕೊಂತ ಹೋಗ್ತೀರಿ. ನೀವು ಯಾವಾರ ಮುಗಿಸಿದಾಗ ಒಂದು ಹೇಳ್ತೈತಿ, ಅದು ಹೇಳ್ಬೇಕು. ಈಗ ಹೇಳ್ದೆ, ಅವಾಗ ಹೇಳ್ದೆ ಅಂದ್ರೆ ಮಾತಾಡೋರು
ಇವರು ನಮಗೇನು ಹೇಳಿದ್ರು, ನನ್ನ ಬಳಿ ಬಂದ್ರು ಸುರುವಿಗ ಇವರು ಗಂಡ ಹೆಂಡತಿ ಇಬ್ರು ಬಂದರು. ಬರೋನ್ ಏನಂದ್ರು, ಹಿಂಗೆ ಹೊಲ ಮಾರ್ಸಿನಿ, ಅದ್ರ ಕಮಿಷನ್ ಮಾತಾಡ್ಯಾರ ಅವರು. ಮಾತಾಡಿದ ಪ್ರಕಾರ ನನ್ನ ಬಳಿ ಆಡ್ಲಾಕವು ಈಗ ಬೇಡ್ಲಗತ್ತಾರ ಅಂತ ಹೇಳಿದ್ರು ಇವ್ರು. ಮೊದಲ ಪೊಲೀಸ್ ಸ್ಟೇಷನ್ ಕಣ್ಣು ಹೋಗಿರ್ ಕಾಣಿಸ್ತದೆ ಇವ್ರು ಕೊಡ್ಲಾರ್ಕವು ಏನೂ ನಮ್ಮ ಮೊದಲಿಂದ ಏನೂ ಗೊತ್ತಿಲ್ಲ. ಪೊಲೀಸ್ ಕೇಸ್ ಆಗಾನೆ ನಮ್ಮ ಮುಂದೆ ಬಂದು ಹೇಳಿದ್ರು. ಅಲ್ಲಿಂದ ಪಟೇಲ್ ಸಿ ಪಿ ಐ ಇದ್ದರು, ಅಲ್ಲಿ ಹೋದೆವು ಇವ್ರಿಗೆ ತೊಗೊಂಡು. ನಿಮ್ದು ಹಿಂಗದ್ರಿ ಹಂಗದ ಹೇಳೋಣ ಪಟೇಲ್ ಅಂದರು. ಅರ್ಧ ತೋರಿ ಅರ್ಧ ಬಿಡ್ರತ್ ಅವ್ರು ಅಂದಿದ್ದು ಖರೆ. ಹತ್ತಿರಿ ತಲೆಗೀಗ ಅರ್ಧ ತೋರಿ ಅರ್ಧ ಬಿಡ್ರಿ ಅಂತ ಅಂದಿದ್ದು ಖರೆ. ಅಲ್ಲಿಂದ ಇಲ್ಲಿ ಬಂದೆವು. ಇಲ್ಲಿ ಬರೋಣ ಅಲ್ಲಿ ಗಿಡದ ತೆಳಗೆ ನ್ಯಾಯ ಐತ್ರಿ ಅಲ್ಲಿ. ಇವ್ರ ಬೀಟುಗಳು ಅವರು ಇವ್ರು ಕೂಡಿ ಅಲ್ಲಿ ನ್ಯಾಯ ಆಯ್ತದ. ಅಲ್ಲಿ ನ್ಯಾಯಗನ ಒಂದು ಹದಿನೈದು ಅವ್ರಿಗೆ ಕೊಟ್ಟದು.
ಒಂದು ಕೊಟ್ರಿ, ಒಂದು
ಅದೇ ಹದಿನೈದು ನಂದು ಕೊಡೋದಿತ್ತು.
ಅದ ಒಂದ್ರದಾಗೆ ಒಂದು ಮುರ್ಕೊಂಡ್ರಿ, ಒಂದ್ರದಾಗೆ ಮುರ್ಕೊಂಡ್ ಕೊಟ್ರಿ. ಒಟ್ಟು ಎಲ್ಲ ಇರ್ರಿ ಒಂದು.
ಹೌದು.
ಹ್ಞೂ
ಒಂದ್ರೊಳಗೆ ಹದಿನೈದು ಸಾವಿರ ಮುರ್ಕೊಂಡು ಕೊಟ್ರ.
ಇಲ್ರಿ, ಅದು
ನಮ್ದಲ್ರಿ
ಅಗಿ ಇತ್ತು ಅವ್ರಿಗೆ ಗೊತ್ತ ಕಾಕ.
ಅಗಿ ಅಗಿ ತಂದ್ರೆ ಎಂಟು ಸಾವಿರ ರೂಪಾಯಿ.
ಈಗ ಒಂದ್ ನಿಮಿಷ ರೀ, ನಿಮಗ್ ದುಡ್ಡು ಎಷ್ಟು ಕೊಟ್ರಿ ಇವ್ರು?
ಒಂದ್ ಲಕ್ಷ.
ಒಂದು ಒಂದು
ಅಗಿ ಎಷ್ಟರದು?
ಅಗಿ ಎಂಟು ಸಾವಿರ ರೀ.
ಅದು ಸಪ್ರೇಟ್ ಅಲ್ಲ ಅದು ಮತ್ತೆ ಅದು ಇದ್ರಾಗ
ಅದು separate ನಮ್ದು. ಅವ್ರ ಏನ್ ಸಂಬಂಧ ಇಲ್ಲ, ಅರ್ಧಾಗ ಏನು ಸಂಬಂಧ ಇಲ್ಲ.
ಹಾ ರೀ. ಒಂದ್ ಲಕ್ಷ ಕೊಟ್ರಿ, ಆ ಒಂದ್ ಲಕ್ಷದಾಗ
ಮತ್ತ್ ನೀವು ಅಗಿ ಅದ್ರಾಗ ಕೊಟ್ಟಿನ ಅಂತ ಹೇಳ್ತಿರಲ್ರಿ.
ಅವ್ರ ಎಂಟು ಸಾವಿರ ಮುರ್ಕೊಂಡ್
ಒಂದರದಾಗ ರೀ, ಒಂದರದಾಗ.
ಏನ್ ಒಂದ್ರದಾಗ?
ಒಂದ್ ಲಕ್ಷದಾಗ ಆಗಿದ್ ಮುರ್ಕೊಂಡಾರ.
ಏನಾದ್ರು ಒಂದ್ ಲಕ್ಷದ
ಅಗಿ ಕೊಟ್ರ ತಿನಾಗ
ಒಂದ್ ಲಕ್ಷ ಹದಿನೈದು ಸಾವಿರ ಕೊಡ್ಬೇಕಿಲ್ರಿ ನಾವ್ರು.
ತಿನಾಗ ನೀವು ಏನಂದ್ರಿ ಸರ್?
ಹದಿನೈದು ಸಾವಿರ ರೂಪಾಯಿ ಅಗ್ಗಿ ಕೊಟ್ರಂತ. ಒಂದ್
ಎಂಟು ಸಾವಿರ ಎಂಟು
ಎಂಟು ಸಾವಿರ ರೂಪಾಯಿದ ಅಗಿ ರೀ.
ಗಪ್ಪ ಮಾರೇ, ನೀವು ಗಪ್ಪರಿ ತಿಳಿಯಂಗಿಲ್ಲ ಹಂಗೆ ಹೇಳಿದ್ರ. ಸರ ಏನಾಗ್ಯದ, ಒಂದ್ ಲಕ್ಷ ರೊಕ್ಕ ಇವ್ರಿಗೆ ಇವ್ರು ಕೊಟ್ರ. ಇಲ್ಲಿ ಒಟ್ಟು ಒಂದು ಹದಿನೈದು ಕೊಟ್ಟಿಲ್ಲ.
ಏ ಒಂದ್ ಒಂದು.
ಒಂದೇ ಒಂದೇ ಒಂದ್ ಇಡೀ ನನ್ನ ಪಕ್ಕ ತರ್ಕಿಲ್ಲ. ಒಂದ್ ಲಕ್ಷ ಕೊಟ್ಟ ಬಳಕ ಅವ್ರು ರೊಕ್ಕ ಇವ್ರು ಕೊಟ್ರು, ಅವ್ರು ತೊಗೊಂಡ್ರು. ಅವ್ರು ವ್ಯವಹಾರ ಇವರು ಅವರು ಇವ್ರಿಗೆ ಅಗಿ ರೊಕ್ಕ ಕೊಡೋದಿತ್ತು.
ಅವು ಒಂದ್ ಅವ್ರಿಗೆ ಮುಟ್ದಂಗೆ ರೀ.
ಅವ್ರ ರೊಕ್ಕ ಅವ್ರ್ ಒಂದ್ ಲಾಕ್ ಅವ್ರಿಗೆ ಮುಟ್ಟುದು, ಇವ್ರದ್ದು ಏನ್ ಸಂಬಂಧ ಇಲ್ಲ.
ನಮ್ಮದ್ರಾಗೆ
ಅವ್ನ್ ಒಂದ್ ಒಂದ್ ಲಾಕ್ ಬಿಟ್ಟೆ ಒಂದನಲ್ಲ ಅಟೇ ನೋಡ್ರಿ.
ಇನ್ನ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕ್ರಿ.
ಅವ್ರದ್ದು
ಅವ್ರದ್ದು ಎಂಟು ಸಾವಿರ ಸಪ್ರೇಟ್ ಅಲ್ಲ, ಅದು ಒಂದ್ ಲಕ್ಷ ಒಳಗೆ.
ಅವ್ರು ಏನಾದ್ರು ಕೊಡ್ತಾರಲ್ಲ ಅದು ಬಿಡ್ರಿ. ಅವ್ರು ಅವ್ರು ಏನಾರು ಯಾರು ಕೊಡ್ತಾರ ಅವ್ರು ಅವ್ರು ಇದ್ದಲ್ಲಿ.
ಒಂದ್ ಲಕ್ಷ ಹದಿನೈದು ಸಾವಿರ ಮುಟ್ತ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಹೇಳಿದೆ.
ಈಗ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕ್ರಿ ಅವ್ರು. ಅವ್ರ ಅಗಿ ರೊಕ್ಕ ಅವ್ರು ಕೊಡ್ತಾರ ಅವ್ರಿಗೆ. ನೀವು ಅಗಿ ರೊಕ್ಕ ಅವ್ರಿಗೆ ಕೊಡ್ತೀವಿ ಅಂತ ಇಟ್ಕೋರಿ.
ಅದಕ್ಕೆ ಹೇಳ್ದೆ ನಾನು, ಹೆಂಗ್ ಮುಟ್ತ ಅಂತ ಹೇಳಿ. ಒಂದ್ ಲಕ್ಷ ಕೊಟ್ರ ಅಂತ ಹೇಳ್ತಾರ ಅವ್ರು, ಸಪ್ರೇಟ್ ಅಂತ ಹೇಳ್ತಾರ.
ಏನ್ ನಾಲ್ಕು ವರ್ಷ ಬಂದ ಕಲ್ತಾರ ಬಿಟ್ರಿ.
ಹ್ಞೂ, ಅದೇ ನೋಡಿ ನಾ ಹೆಂಗ್ ಹೇಳ್ಬಿಡ್ತಾರ ನೋಡು.
ಈಗ ಏನಿಲ್ರಿ, ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಡೋತ್ ಹೇಳ್ರಿ, ಅದ್ ಹೋಗೋದು. ಇದ್ರಾಗ ಮುಂದೇನ್ ಮಾತಾಡೋದು ಇದ್ರಾಗ? ಈಗ ಉಳ್ಕಿದ್ ಒಂದ್ ಲಕ್ಷ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕು, ಕೊಟ್ಬಿಡೋತ್ ಹೇಳ್ರಿ, ಹೋಗ್ಬಿಡೋದು. ಮುಂದೇನ್ ಮಾತಾಡೋದು ಇದ್ರಾಗ?
ಈಗ ನೀವು ತಗೊಂಡಿರಿ, ಅವ್ರು ಕೊಟ್ರ. ಈಗ ನೀವು ಹೊಳ್ಳಿ ಕೊಡ್ತಿರೋ ಇಲ್ಲೋ ಅದೂರೇ ಹೇಳ್ರಿ. ನಾವು ಮುಂದೆ ಮಾತಾಡಕ್ ಮಾತಾಡ್ತೀವಿ. ಕೊಡಲ್ಲ ಅಂದ್ರೆ ಅವ್ರು ಎದ್ದು ಹೋಗ್ತಾರೆ, ನಾವು ಎದ್ದು ಹೋಗ್ತೀವಿ, ಮುಗಿ.
ಹ್ಮ್, ಅಟೇ
ಮುಂದೆ ಮಾತಾಡಕ್ಕೆ ಏನೂ ಇಲ್ಲ ಇಲ್ಲಿ. ಕೊಡ್ತೀರಂದ್ರೆ ಕೊಡ್ತೇವೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ನಾವು ಕೊಡೋದಾಗಲ್ಲ ಅಂತ ಹೇಳಿ.
ಕುಡುದಿಲ್ರಿ, ಬಗೆಹರ್ದದ್ರಿ ಹಂಗೆ ಬಗೆಹರಿಸಿ ಕೊಟ್ಟದ್ರಿ ಲಕ್ಷ.
ಬಗೆಹರಿಸಿ ನಾಲ್ಕು ವರ್ಷ ಐತ್ರಿ.
ನಾಲ್ಕು ವರ್ಷ ಐತಿ.
ಬಗೆಹರಿಸಿದ್ರೆ ನೀವು ಲೆಟರ್ ಮ್ಯಾಗ ಸಹಿ ಮಾಡಿ ಯಾಕೆ ಕೊಟ್ರಿ?
ಅದು ಮೊದಲು
ಎರಡ್ ಸಾವಿರದ ಇಪ್ಪತ್ತರಾಗೂ ಸಹಿ ಮಾಡಿದೈತ್ರಿ.
ಮೊದಲು ಒಂದ್ ಲಕ್ಷ ಕೊಟ್ಟಿದ್ರಿ, ಅವಾಗ ಭರವಸೆ ಹೆಂಗ್ ಕೊಟ್ರಿ ನೀವು ರೊಕ್ಕ ಕೊಡ್ಲಾರ್ದೆ?
ಮೊದಲ ಬರ್ಸ್ಯಾರ, ಇಲ್ಲೇ ಬರ್ದಾರಿ ಸ್ಟೇಷನ್ದಾಗ. ಏನ್
ರೊಕ್ಕ ಕೊಡ್ಲಾರ್ದೆ ರೊಕ್ಕ ಕೊಡ್ಲಾರ್ದೆ ಬರ್ಸದ್ರಿ.
ಏ ಬರ್ಸಿದೋದು ಗೊತ್ತಿಲ್ಲ.
ಇಲ್ಲೇ ಬರ್ಸ್ಯಾರಿ ಒಂದ್ ಲಕ್ಷ ಹದಿನೈದು ಕೊಟ್ಟು ಇನ್ನೂ ಒಂದ್ ಲಕ್ಷ ಕೊಡ್ಬೇಕಂತ ಬರ್ದಿದ್ದದ, ಕೊಡ್ಬೇಕಂತ ಬರ್ದಿದ್ದ ಅದ.
ಪಟೇಲ ಇವರಿಗೂ ಕರ್ಸಿದ್ರು, ಇದ್ದವ್ರು ಯಾರು ಇದ್ದ ಇವರು.
ಈಗ ನೋಡ್ರಿ, ಈಗ ಒಂದ್ ಲಕ್ಷ ಕೊಟ್ಟ ಬಳಕೆ ಒಂದು ಹದಿನೈದು ದಿನ ಆಮೇಲೆ ಕೊಡ್ಬೇಕಂತ ಬರ್ದಿದ್ದ ಆದ ಅವ್ರ ಬಲ್ಲಿ ಮತ್ತೆ ಅದ್ ಕೊಡ
ಗೊತ್ತಿಲ್ಲ ಅವ್ರು.
ಪಿಸಾರಿ ಯಾರ ಅಂತ ಮಾನು
ಕುಡಿಬೇಕಲ್ಲ, ಅವ್ರು ದುಡ್ಡು ತಗೊಂಡವ್ರು ದುಡ್ಡು ಕುಡಿಬೇಕಲ್ಲ, ಬರ್ದಿದ್ದು ಅದು ಮತ್ತೆ ಸೆಕೆ
ಬಗೆಹರ್ದದ ಅದು ಒಂದ್ ಲಕ್ಷ ಹದಿನೈದು ಸಾವಿರ ಕೊಟ್ಟು ಬಗೆಹರ್ದದ.
ಈಗ ಒಂದ್ ಲಕ್ಷ ನೀವು ಕೊಡಲ್ಲ ಅಂದ್ರೆ ಹಂಗಾದ್ರೆ ಅರ್ಥ.
ವರ್ಷ ಐತಿ ಕೊಟ್ಟು.
ಹಾ, ಇದು ರೊಕ್ಕ ಕೊಟ್ಟು ಒಂದು ನಾಲ್ಕೈದು ವರ್ಷ ರೀ ಆಗಿದೆ.
ಹಾ, ನಾಲ್ಕು ವರ್ಷ ಆಗಿ ಹೋಗ್ಯಾವ.
ನೀವು ಮುಂದಿನ ಹೆಂಗ್ ಮಾಡೋರು?
ಮುಂದಿನ ಇನ್ನ ಮುಂದೇನದ?
ನೀವು ಕೇಳಿರಿ ಆಮೇಲೆ ದುಡ್ಡ ಕೊಡ್ರಿ ಅಂತ ಹೇಳಿ ಏನಾದ್ರು?
ಕೇಳ್ಯಾರ ಕೇಳ್ರಿ ನೋಡೋಣ. ನಾಲ್ಕು
ನಾವ್ರಿ ಅಲ್ಲಿ ಹೋದ್ರ ಕೊಡ್ಲಕತ್ತೀರಿ, ಅಲ್ಲಿ ಹಂಗ ಕೇಳಿ
ಹೋಗಿರೇನು ಒಂದ್ ಸರ್ತಿರ ಕೇಳಿರೇನು?
ನಾವ್ ಕೇಳಿಲ್ರಿ, ನಮ್ ಇನ್ನ ಉಳ್ದಾವ್.
ಕೇಳ್ಬೇಕಾಗಿತ್ತಲ್ಲ ಡೈರೆಕ್ಟ್ ಸ್ಟೇಷನ್.
ಅದೇ ಮತ್ ಸ್ಟೇಷನ್
ನೋಡ್ರಿ, ಅವ್ರಿಗೆ ಏನ್ ಮಾಡ್ಯಾರ್ರಿ, ನಾ ಅದಕ್ಕೆ ಸ್ವಲ್ಪ ಸ್ವಲ್ಪ ಇರ್ತೀನಿ. ಈಗ ಒಂದ್ ಲಕ್ಷ ಹದಿನೈದು ಒಂದ್ ಲಕ್ಷ ಕೊಟ್ಟಾರ್ರಿ, ಕೊಟ್ಟ ಬಳಿಕ ಒಂದ್ ನಾಲ್ಕು ತಿಂಗಳಾಗನ ಆಮೇಲೆ ಕೊಡ್ತೀವಿ ಅಂದಾರ ಇವ್ರು. ಈಗ ಕೊಡ್ತೀವಿ ಅಂದಾರ, ಕೊಡ್ತೀವಿ ಅಂದ್ರೆ ಸಹಿ ಮಾಡಿ ಬರ್ದ ಕೇಳ ಅವ್ರ ಕೆಲಸ ಅದು ಕೊಡ್ತೀವಿ ಅಂದಿದ್ದು. ಕೊಡ್ತೀವಿ ಅಂದಾಗ ಅವ್ರು ಒಂದ್ ನಾಲ್ಕು ತಿಂಗಳನ ಅವ್ರಿಗೆ ಒಯ್ದು ಕೊಟ್ಟಿರೋ ಸಮಸ್ಯೆ ಇರ್ಲಿಲ್ಲ ಅವ್ರಿಗೆ.
ಯಾರು ಕೊಡ್ತೀವಿ ಮುರಿದವ್ರು ಹಾರ
ಬರ್ದಾರಲ್ಲ ಅವ್ರ ಬಲ್ಲಿ ಬರ್ದಿದ್ದು ಅವಲ್ಲ ಆಳಿಗಳು.
ಇದ್ರ ಮ್ಯಾಗ ಬಗೆಹರಿಸುವಾರ ಇನ್ನೊಂದು ಕೊಡಂಗಿಲ್ಲ ನಾವತ್ ನನ್ಗೆ ಒಬ್ಬನು ಯಾ ಯಾವನು ಹೇಳೇ ಇಲ್ಲ ಅವಾಗ ನಮಗ.
ಸಾಹೇಬ್ರು ಹೇಳಿಲ್ರಿ ಅಲ್ಲಿ ಸಿ ಪಿ I Saheb?
ಯಾ ಸಾಹೇಬ್ನು ಹೇಳಿಲ್ಲ. ಹ್ಮ್.
ಇಲ್ಲಿ ಇಲ್ಲಿ ಬಂದ್ ಬಳಕ ಮನೆ ಮನೆ ಬರ್ಕೊಂಡಿಲ್ರಿ ಇಲ್ಲೊಂದು ಇಲ್ಲಿದೆ ಬರ್ಕೊಂಡ್ ಮತ್ತೆ ಇಲ್ಲಿದೆ ಅಲ್ಲಿ ಮತ್ತೆ ಇಲ್ಲಿದೆ ಬರ್ಕೊಂಡ್ ಬೇಕು ಯಾರು ಹೇಳ್ಯಾರ ನಿಮ್ಗೆ?
ಇಲ್ಲೇ ಇಲ್ಲೇ ಅದು.
ಅವಾಗ ನಾವು ಸಿ ಪಿ I sir ಇವರೇ ಇದ್ರಲ್ಲ ನಮ್ಮವ್ರು. ಇಲ್ಲಿ ಬಂದ್ ಮ- ಇಲ್ಲಿ ಬಂದ್ ಬರ್ಕೊಂಡ್ರೆ ಮಾತ್ರ ಅದು ಹಿಂದಿನ ಸ್ಟೋರಿ ತೆಗಿಬೇಡ್ರಿ ಈಗ.
ಫೈನಲ್ ಆಗಿದ್ದು
ಇಲ್ಲಿ ಬಂದ್ ಬಳಕ ಮೊನ್ನೆ ಬರ್ಕೊಂಡಾರ ಅವ್ರು, ಇಲ್ಲಿ ಬಂದ್ ಬಳಕೆ ಮೊನ್ನೆ ಬರ್ಕೊಂಡಾರ ಅವ್ರು ಮತ್ತೊಮ್ಮೆ.
ಮತ್ತೊಮ್ಮೆ ಆಗ್ಯದ ಅದು.
ಹಾ, ಮತ್ತೊಮ್ಮೆ ಆಗಿದ್ರಾಗ ಒಂದ್ ಲಕ್ಷ ಕೊಟ್ಬೇಕು, ಮತ್ತೊಂದ್ ಲಕ್ಷ ಹದಿನೈದು ಕೊಡ್ತೀವಿ ಬರ್ತಾರೆ. ಹ್ಮ್.
ಹಿಂಗಾಗಿತ್ತು ಇದು.
ಇಲ್ಲ ಅಲ್ಲಿ ಅದು ಈ ಮೈ ಇಲ್ಲೇನೆ ಬಂದೇ ಮಾಡ್ಯಾರ.
ಮುಂದಿನ ವಿಷಯ ಏನ್ ಮಾತಾಡ್ಬೇಕು ಹೇಳ್ರಿ, ನೀವ್ ಏನ್ ಹೇಳ್ತೀರಿ ಹೇಳ್ರಿ, ಅವ್ರೇನ್ ಹೇಳ್ತಾರ ಹೇಳ್ತಾರ.
ಅಷ್ಟೇ
ಆ, ಇದಕ್ ನಿಮ್ ನಾವೇನ್ ನಾವು ಕೊಡಕ ಬರಲ್ಲ, ನೀವ್ ಏನ್ ಹೇಳ್ತೀರಿ ಅದೇ ಅವ್ರಿಗೆ ಹೇಳ್ಬೇಕಾಗ್ತದ, ಅವ್ರ ಏನ್ ಹೇಳ್ತಾರ ಅದೇ ನಿಮಗೆ ಹೇಳ್ಬೇಕಾಗ್ತದ. ಇದು ಏನು ಅಣ್ಣತಮ್ಮರಂಗ ಹೊಂಟಿರಿ.
ನಾವು ಅದೇ ಐತಿ, ಎಲ್ಲಾರು ಒಂದೇ ಊರನ್ನೋರ್ ಇರ್ತೀರಿ, ರೊಕ್ಕ ಸಮ ಮಾರಿ ಕೆಡ್ಸ್ಕೋಬ್ಯಾಡ್ರಿ.
ಅಲ್ಲ, ನೀವ್ ಏನೇ ಇರ್ಲಿ, ನೀವು ಅದು- ಅದು ನಿಮಗ್ ಬಿಟ್ಟು ಕೊಟ್ಟ ವಿಷಯ, ನಾವ್ ಹೇಳೋದಷ್ಟೇ. ನೀವು ಜಗಳಾಡ್ರಿ, ಅಣ್ಣತಮ್ಮರೇ ಆಗ್ರಿ, ಒಕ್ಕಟ್ಟಾಗಿ ಇರ್ರಿ, ಏನ್ರೇ ಮಾಡ್ರಿ. ಇಲ್ಲಿ ಏನಂದ್ರೆ ಸರಿ ಸಮಾನವಾಗಿ ನಡ್ಕೊಂಡು ಹೋಗ್ರಿ ಅನ್ನೋದು ಅಷ್ಟೇ.
ಮುಂದೆ ಹೋಗಿದ್ದೆವು, ಹೇಳಿನಲ್ಲ ಸಿ ಪಿ I ಮುಂದೆ ಹೋಗೋಣ, ಇಟ್ಟು ಅರ್ಧ ಕುಡು ಅರ್ಧ.
ಅದು ಹಿಂದಿನ ಸ್ಟೋರಿ ಹೇಳತ್ತೀರಿ, ಹಿಂದಿನ ಸ್ಟೋರಿ ಹೇಳತ್ತೀರಿ ಅವ್ರಿಗೆ. ಸದ್ಯ ಅದಾದ ಮೊನ್ನೆ ಆಗ್ಯದ, ಮೊನ್ನೆ ಆಗ್ಯದ.
ಆ ಹಿಂದಿನ ಸ್ಟೋರಿ ಪ್ರಕಾರ ನಡೆದ್ರೇನು? ಆ
ದಮ್ ದಮ್ ದಮ್. ಅದು ಹಿಂದಿನ ಸ್ಟೋರಿ ಪ್ರಕಾರ ನಡ್ದ ಕಡೆ ಅದೇ ದಿನ ನೀ ನಿಂತ ಜಾಗದಲ್ಲಿ ಕೊಡುವಂದಿರತ್ತವ್ರು, ಅವಾಗನೂ ಕೊಡ್ಲಿಲ್ಲ.
ಕೊಟ್ಟಿಲ್ಲ.
ಇಂಡಿಯಾಗೆ ಅವಾಗೆ ಕೊಟ್ಟರೆ ಸಮಸ್ಯೆ ಕ್ಲಿಯರ್ ಆಗ್ತಿತ್ತು, ಅವಾಗ ಕೊಡ್ಲಿಲ್ಲ. ಅದು ಆಗ್ಲಾರ ಬಟ್ಟೆಗೆ ಇಲ್ಲಿ ಹೊರ್ತಿ ಸ್ಟೇಷನ್ ಬಂದಾಗ ಮತ್ತೆ ಮಾತಾಡಿದ.
ಹಾ, ಇದು ಇಲ್ಲಿ ಮತ್ತೆ ಇವ್ರು ಕಂಪ್ಲೇಂಟ್ ಕೊಟ್ರೆ ಕಾಣಿಸ್ತದೆ.
ಮತ್ತ ನೀವ್ ಹೆಂಗ ಮತ್ತೆ ಹಿಂದಿನ ಯಾಕೆ ತೆಗಿತೀರಿ ಇದ್ರಾಗ? ಇಲ್ಲ ಬಸವಣ್ಣ, ನೀವು ಹಿಂದಿನ ಯಾಕೆ ತೆಗಿತೀರಿ ಇದ್ರಾಗ? ಹಿಂದಿಂದ ಯಾಕೆ ತೆಗಿತೀರಿ ನೀವು? ತಪ್ಪಲ್ಲ, ಹಿಂದಿನ ತೆಗಿಯ ತಪ್ಪಲ್ಲ.
ತಳದಿಂದ ಬಂದಿದ್ದು ಹೇಳದ ನಾನು.
ತಳದಿಂದ ಬಂದಿತ್ತು ಅದೇ ದಿನ ಬಗೆಹರ್ತಿತ್ತಲ್ಲ. ನೀವು ನೀವು ಹೇಳೋ ಪ್ರಕಾರ ಇದ್ರೆ ಅದೇ ದಿನ ಅವ್ರು ರೊಕ್ಕ ಕೊಟ್ಟರೆ ಸಮಸ್ಯೆ ಸಮಸ್ಯೆ ಬಗೆಹರ್ತಿತ್ತಿಲ್ಲ. ನಮ್ ನಮ್ ಈಗ ಆ ವಿಚಾರ ಯಾಕೆ ತೆಗಿತೀರಿ? ಈಗ ಈಗ ಅದು ಆಗ್ಲಾರ ಬಟ್ಟೆಗೆ ವಾಪಸ್ ಇಲ್ಲಿ ಸ್ಟೇಷನ್ ಬಂದಿಲ್ಲ ಅವರು. ಬಂದ್ ಬಳಕೆ ಒಂದ್ ಲಕ್ಷ ಕೊಟ್ಟ ಬಳಕೆ ಇನ್ನೂ ಒಂದ್ ಲಕ್ಷ ಹದಿನೈದು ನಾಲ್ಕು ತಿಂಗಳ ಕೊಡ್ತೀವಿ ಅಂತ ಹೇಳಿದ್ರಿಲ್ಲ, ಮತ್ತೆ ಕೊಡ್ತೀವಿ ಅಂದ್ರೆ ಯಾಕೆ ಕೊಡ್ಲಿಲ್ಲ ಈಗ? ಸುಮ್ಮನೆ ಇಲ್ಲಾರ ವಿಚಾರಗಳು ತಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಿಲ್ಲ.
ರೂಪಾಯಿ ಬಗೆಹರ್ದದ ಅಂತ ಹೇಳಿ ಏನ್ರಿ ಒಂದು ಬಾಂಡ್ ತಗೊಂಡು ನಿಂದು ನಂದು ಯಾವ ಬಗೆಹರ್ತ ಒಂದು ಬಾಂಡ್ ಮಾಡಿ ಅವನಿಗೊಂದು ಇವನಿಗೊಂದು ಕೊಟ್ಟಿದ್ರೆ ಕಂಪ್ಲೇಂಟ್ ಆಗಿ ಹೋಗ್ತಿದ್ದಾಗ ಭಾಳ ಇವ ಕೇಳ್ತಿದ್ದಿಲ್ಲ.
ಇಲ್ರಿ, ಏನ ಕೊಡ್ತೀವತ್ತೆ ಬರ್ದೇ ಕೊಟ್ಟಾರ ಅದ್ರಾಗ, ಇನ್ನ ಕೊಡ್ತೀವತ್ತೆ ಬರ್ದಾರ ಅದ್ರಾಗ. ಅದು ಬಾಂಡೆ ಯಾಕೆ ಬೇಕು ಬಸ್ಸ ಶಿವಣ್ಣ? ಬ- ಯಾಕೆ ಮನುಷ್ಯನ ಮನುಷ್ಯತ್ವ ಅನ್ನೋದು ಇಲ್ಲ ಏನು? ಬಾಂಡೆ ಬೇಕಾಗ್ತೇನು ಪ್ರತಿಯೊಂದಕ್ಕೂ? ಪ್ರ- ಪ್ರತಿಯೊಂದಕ್ಕೂ ಬಾಂಡೆ ಬೇಕಾಗ್ತದ. ಮತ್ತೆ ಎಲ್ಲಕ್ಕೂ ಬಾಂಡೆ ಬೇಕು.
ಅಣ್ಣ, ಒಂದ್ ಮಾತು
ಮತ್ತ್ ಬಾಂಡ್ ಬೇಕಾದ್ರೆ ಮಾತಾಡಿದಕ್ಕ ಮನುಷ್ಯ ಎಲ್ಲ ಕುಂದ್ರದಕ್ಕ.
ಅದೇ ಹೇಳತ್ತೀನಿ, ಒಂದ್ ಮಾತು ಕೇಳ್ರಿ.
ಬಾಂಡ್ ಬೇಡ ಅಂತ
ಕೇಳ್ರಿ ಇಲ್ಲಿ, ಅವ್ರ ಕೈಯಾಗ ತಂದು ಅವರು ಅವ್ರು ರೊಕ್ಕ ಕೊಟ್ರಿ. ನಾ ಕಾಕ ಏನ್ ಕೇಳಿದ್ರೆ, ಕಾಕ ಬಾಂಡ್ ಏನು, ಏ ಬಾಂಡ್ ಮನುಷ್ಯ ಇದ್ದೇವಲ್ಲ
ಅವ್ರವ್ರೇ ಮತ್ತೆ ಬಗೆಹರಿದದ.
ನೀವು ಅಂದ್ರೆ ನೀವು ನಿಮ್ ಕೇಳಿದಾಗ
ನೋಡ್ರಿ, ನೀವು ಈಗ ನೀವು ರೊಕ್ಕ ಅವ್ರಿಗೆ ಯಾರು ಕೊಟ್ಟಾರ ತಂದು? ನಮ್ ನಮ್ಮ ಸ್ಟಾಪ್ ಸ್ಟಾಪ್ ಮಾತಾಡ್ಬೇಡ. ನಾನು ಒಬ್ರು ಒಬ್ರು ಮಾತಾಡ್ರಿ.
ಸೀಟ್ಗಳೇ ಇದ್ರು ಅವರು.
ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ಮುಗಿಸ್ಲಿಲ್ಲ ಅವರು. ಅಲ್ಲಿ
ಇಲ್ಲ ಇಲ್ಲ ನೋಡ್ರಿ, ಒಬ್ರು ಒಬ್ರು ನಿಮ್ ಕೈ ದುಡ್ಡು ಅಂತ
ಫೋಟೋನು ಐತದು ಸಾಫ್ಟ್ವೇರ್ದಾಗ ಡಿಲೀಟ್ ಆಗ್ಯದ.
ಪೊಲೀಸ್ ಕೊಟ್ಟಾರ. ಈ ಪೊಲೀಸರು ಯಾರು ಕೊಟ್ಟಾರ್ರಿ? ಹ್ಮ್. ನೀವು ಬಸವಣ್ಣ ಕೊಟ್ಟಾರ?
ಅಲ್ಲಿ ಯಾರು ಕೊಟ್ರು ಅದನ್ನು
ಏನ್
ಈ ಪೊಲೀಸರ ಕೈಗೆ ಇಷ್ಟ್ರ ಮೇಲೆ ಬಗೆಹರ್ತೈತಿ ಹೇಳಿ ಕೊಟ್ರಿ ಅವ್ರಿಗೆ.
ಬಹಳ ದಿನದ ಈಗ ಬಗೆ ಹರಿದಿರ್ಬೇಕಂತ.
ಆ, ಕತೆ ಹೇಳೋದಿಲ್ಲ, ಹರ್ದಿರ್ಬೇಕು ಅಂತ ಕತೆ ಹೇಳೋದಿಲ್ಲ ಒಟ್ಟ.
ಅವಾಗ ಬಗೆ
ಕಂಪ್ಲೀಟ್ ಬಗೆಹರ್ದೆ ಅಂತ ಹೇಳಿರ ಅಂದ್ರೆ ಹೇಳ್ರಿ.
ಹೇಳಿ ಈ ದಿನ ಇವ್ರು ಸುಮ್ ಕೂತಾರಿಗೆ.
ನೀವು ನಾ ಒಂದೇ ಮಾತಿಗೆ ನಾನು ಆನ್ಸರ್ ಮಾಡ್ರಿ. ನೀವು ಇಷ್ಟ್ರ ಮೇಲೆ ಬಸವಣ್ಣ ಬಸವಣ್ಣ, ನಾ ಹೇಳೋದಕ್ಕೆ ಒಂದೇ ನಾ ಒಂದಕ್ಕೆ ನಾ ಒಂದಕ್ಕೆ ಮಾತು ಹೇಳ್ತೀನಿ.
ಏನ್ ಅನ್ನಿಸ್ತು ಇದು?
ಬಗೆ ಹರ್ದದಪ್ಪ ಇಟ್ರ ಮೇಲೆ ತಗೋತ್ ಅಂದಿರೇನು ಅಷ್ಟೇ ಹೇಳ್ತೀನಿ ನಾ.
ಮತ್ತೆ ಹಂಗ ಅಂದೇ ಕೊಟ್ಟದ್ರ.
ಇಲ್ಲ ಇಲ್ಲ, ಯಾರು ಯಾರು ಇವ್ರು
ಅವನು ಅಂದಿಲ್ಲ, ಅವನು ಅಂದಿಲ್ಲ.
ಅವ್ರು
ಶಬ್ದ ನನ್
ಅವ್ರು ಕೊಟ್ಟಿಲ್ಲ.
ಅನ್- ಅಂದಿ ಕರೆಕ್ಟ್ ಅಂದಿರಿ ನೀವು ದಮ್ ಬಿಡು. ಇಲ್ಲ ಇಲ್ಲ, ನೀವು ಅಂದಿರಿ, ನೀವು- ನೀವು ಅಂದಿರಿ, ನೀವೇ ಕೊಟ್ಟೈತೆ ಅವ್ರ ಹತ್ರ ನೀವು ಅಂದಿರಿ.
ಆಯ್ತು ಅಂತ ನಾವು ಅಂದಿದ್ದು ಖರೆ, ಇವ್ರು ಓಡ್ ಹೋಗಿದ್ದು ಖರೆ.
ಹಾ, ನಾವ್ ತಗೋಬಾರ್ದು, ಎಲ್ಲ ಕೂಡ ಕೊಡು ಅಂತೇಳಿ ನಾವು ಬಿಟ್ಟು ಹೋಗಿದ್ದೆವು.
ಇವ್ರಿಗೂ ಗೊತ್ತದಲ್ಲ ಇಲ್ಲಿ.
ರೊಕ್ಕ ಎಷ್ಟೊತ್ತಿದ್ರು ತೊಗೊಂಡು ಎಟ್ಟೆ ಜಗಳಾಡ್ರಿ, ಬಗೆಹರಿಸ್ಕೊಂಡು ಬಿಡ್ರಿ ಅಂತ ಹೇಳಿ.
ನೋಡ್ರಿ ಹೆಂಗ್ ಕತ್ತಿ ನೋಡ್ರಿ ಹೆಂಗ್ ಹೇಳ್ತಾರ. ಒಂದ್ ಲಕ್ಷ ಅಂದ್ರ ಯಾರು ದುಡ್ಡು ಏನ್ ಪಾಪ ಅಂದ್ರ ಅಷ್ಟು ಇದು ಅನ್ಯಾಯ ಇರೋದು, ಈ ತರ ಮಾಡೋದ್ ತಪ್ಪ.
ಇವ್ರ್ ರೊಕ್ಕ ತೋಳಾರೆ ನಾವು ಇದ್ರಾಗ ನೀವು ಹೇಳ್ರಿ ಇನ್ನು ಮುಂದೆ.
ಏನಿಲ್ಲ, ಈಗ ಒಂದ್ ಲಕ್ಷ ಹದಿನೈದು ರೂಪಾಯಿ ಹದಿನೈದು ಕೊಟ್ಟು ಬಿಡ್ರಿ ಅವ್ರಿಗೆ, ಸಮಸ್ಯೆ ಕ್ಲಿಯರ್ ಆಗ್ತದೆ.
ಹಾ.
ಆಮೇಲೆ ಏನ್ ಮಾಡಿದ್ರಿ, ಒಂದ್ ಲಕ್ಷ ರೂಪಾಯಿ ಏನೋ ನಾಲ್ಕು ತಿಂಗಳೇನ್ ಎರಡ್ ತಿಂಗಳು ಬಿಟ್ಟು ಕೊಡ್ತೀವಿ, ಇಷ್ಟು ತಗೋರಿ ಅಂತೇಳಿ ಬರ್ಕೊಂಡಾರ ಅವ್ರು.
ಅದು ಅದು ಏನ್ ಬರ್ದಿದ್ರೆ ಏನಾದ್ರು ಬರ್ದಿದ್ರೆ ಏನಾದ್ರಿ?
ಸೈನ್ ಐತಲ್ರಿ, ಎರಡು ತಿಂಗಳು ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಸೈನ್ ಮಾಡ್ಯಾರಲ್ರಿ, ಏನೂ ಅಂದಿಲ್ಲ ಅಂತ ಹೇಳ್ತಾರೆ ಅವ್ರು.
ಇವ್ರದ್ದು ತಪ್ಪೈತೆ.
ತೊಂಬರ್ರಿ ಇಲ್ಲೇ ಗಾಡಿಗೆ ಇಲ್ಲ ನಾ ಲ್ಯಾಪ್ಟಾಪ್
ಮೊಬೈಲ್ದಾಗ ಐತಿ ಬಿಡ್ರಿ.
ಇಲ್ಲ ಅಲ್ಲ.
ಬಗೆಹರಿಸಿದ್ದಕ್ಕ ನಾವು ಒಂದ್ ಲಾಖ ರೂಪಾಯಿ
ಓ, ಬಿಡ್ರಿ.
ಯಾವಾಗ ರೊಕ್ಕ ಕೊಟ್ಟಿದ್ ಯಾವಾಗ ಅದು ಹೇಳ್ರಿ.
ನೋ- ನೋಡ್ರಿ ಆ ಕತಿ ಯಾಕೆ ಇಲ್ಲಿ ಹೇಳ್ತೀರಿ?
ಸಿ ಪಿ I ಮಾತು ಇಲ್ಲಿ ಯಾರು ಕೇಳಿಲ್ಲ, ಅವರು ಕೇಳಿಲ್ಲ, ಇವ್ರು ಕೇಳಿಲ್ಲ.
ಆ ಕತಿ ಯಾಕೆ ಹೇಳ್ತೀರಿ? ಆ ಕತಿ ಹೇಳ್ಬೇಡ್ರಿ ಇಲ್ಲಿ ಒಟ್ಟ. ಆ ಕತಿನೇ ಒಟ್ಟ ಸ್ಟೋರಿ ತೆಗಿಬೇಡ್ರಿ.
ಸಿ ಪಿ I ಹೇಳ್ದಾಗ ಅವಾಗ ಒಪ್ಕೊಂಡ್ರಿ.
ಮತ್ತೆ ಅದೇ ಇಲ್ಲಿ ತೆಗಿತೀರಿ ಈಗ?
ದಮ್ ಇಡ್ರಿ, ದಮ್ ಇಡ್ರಿ.
ಇಲ್ಲ ಇಲ್ಲ, ಅದು ತೆಗ್ಯದ ಇಲ್ಲಿ ನೀವು ಈಗ ಒಟ್ಟ.
ಅವತ್ತಿಂದ ಅವತ್ತಿಗೆ ಬಂದ ಸಾಹೇಬ್ರು ಒಂದಿಲ್ರಿ. ಇವ್ರದ್ದು ಏನಾಗೈತಿ ಗೊತ್ತೇನ್ರಿ? ಅವ್ರು ಸಿ ಪಿ I ಸಾಹೇಬ್ರು ಏನಂತಾರ, ಆ, ಇವು ಯಾವಾಗ ಕೊಡ್ತೀಯಪ್ಪ ನನಗೆ ಒಂದ್ ತಿಂಗಳು ಬಿಟ್ಟು ಇಷ್ಟು ಟೈಮ್ ತೊಗೊಂಡ್ಕಿರ ಇವ್ರು ಕೊಟ್ಟಾರ.
ಎರಡು ಎರಡು ವರ್ಷದ ಮ್ಯಾಗ ಕೊಟ್ರ.
ಎಂಟು ತಿಂಗಳ.
ಎಂಟು ತಿಂಗಳು ಕೊಟ್ರಿ.
ಎಂಟು ದಿವಸ.
ಅಲ್ಲಿ ಹಂಗೆ ಮುಗಿತದ, ರೊಕ್ಕ ಬೇಕಲ್ಲ.
ರೊಕ್ಕ ಇರ್ತದ, ಇರಲ್ಲ, ಪರಿಸ್ಥಿತಿ ಇರ್ತದ.
ಅಲ್ಲಿ ಅವ್ರು ಬ- ಕೇಳಾಕ್ ಬಂದಿಲ್ರಿ ಅವ್ರು. ಅವ್ರು ಕೇಳಿಲ್ಲ. ಈಗ ನಡ್ಬಾರ್ಕ
ಸಾಹೇಬ್ರ ಸಾಹೇಬ್ರ ಬಂದು
ಹೆಂಗ್ ಬಂದ್ರಿ? ನಿಮ್ ಟ್ಯಾಕ್ಟರ್ ಕೊಟ್ಟವ್ರಿ ನಾಲ್ಕು ದಿವ್ಸ ಬಿಟ್ಟು.
ಅವ್ರು ಕಂಪ್ಲೇಂಟ್ ಆದ ಬಳಕೆ ಕೊಟ್ಟಿರತ್ತಲ್ಲ ಆಮೇಲೆ ಅದು ಅವಾಗ ವಿಷಯ ಆಗಿಲ್ಲ, ಅದು ಮೊದಲ ವಿಷಯ ಆಗ್ಯದ. ಒಂದ್ ಲಕ್ಷ ಕೊಟ್ಟು ಬಗೆಹರಿಸ್ಕೊರಿ ಅಲ್ಲೇ ಬಗೆಹರಿಸ್ಬಿಡ್ಬೇಕಾಗಿತ್ತು.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ. ಇಲ್ಲಿ ಕೇಳ್ರಿ.
ರೊಕ್ಕ ಬೇಕಲ್ಲ ಅವಾಗ ಬಗೆಹರಿಸ್ಬೇಕು.
ಈಗ ನಾಲ್ಕು ವರ್ಷ ಓ ನೀವು ಇಲ್ಲಿ ಮಾತಾಡ್ಬೇಡ್ರಿ.
ಹೇಳಕತ್ತಾರ.
ಈಗ ಏನಾಗೈತಿ ಗೊತ್ತೇನ್ರಿ?
ಇದು ಎರಡ್ ಸಾವಿರದ ಹದಿನೆಂಟರಾಗಿನ ಪೆನ್ನಿಲ್ಲಿ ಬರ್ದಿದ್ರೆ ಎರಡ್ ಸಾವಿರದ ಇಪ್ಪತ್ತರಾಗಿಂದ.
ವ್ಯವಹಾರ ಆಗೈತಿ. ಅವ್ರು ಬಂದು ಇವ್ರಿಗೆ ಕೇಳಿಲ್ಲ, ಇವ್ರಿಗೆ ಅವ್ರಿಗೆ ಹೇಳಿಲ್ಲ. ಈಗ ಹೆಂಗ್ ನಿಮಗ್ ತೊಗೊಂಡು ಇಲ್ಲಿ ಬಂದಾರಲ್ರಿ, ಹೆಂಗ್ ಬಂದ್ ಮತ್ತೆ ಇಲ್ಲಿ ಬಂದಾರ್ರಿ. ಈಗ ಮತ್ತೆ ಬರೋಣ ಏನೈತಿ ಹಂಗ ಅಲ್ಲಿ- ಅಲ್ಲಿ ಕರೆದಕ್ಕೆ ಇಲ್ಲಿ ರೊಕ್ಕ ಮುಗ್ದೈತಿ ಅದು. ಈಗ ಅಲ್ಲಿ ಟೈಮ್ ಏನ್ ತೊಗೊಂಡಿದ್ರು ಎಂಟು ತಿಂಗಳ ಸಿ ಪಿ I Saheb ಮುಂದೆ, ಅವಾಗ ಟೈಮ್ ತೊಗೊಂಡಾಗ ಅವ್ರು ಬಂದು ಇವ್ರಿಗೆ ಕೇಳಿಲ್ರಿ. ನಾ ಯಾಕೆ ಕೇಳಕ್ ಹೋಗ್ಲಿ ಅಂತ ಅವ್ರು ಕೂತ್ ಬಿಟ್ಟಾರ. ಇವ್ರು ಏನ್ ಮಾಡ್ಯಾರ, ನಾವು ಅವ್ರು ಕೇಳುತ್ತಾನ ನಾವ್ ಯಾಕೆ ಕುಡುದು ಅಂತೇಳಿ ಇವ್ರು ಕೂತ್ ಬಿಟ್ಟಾರ.
ಇಲ್ಲಿ ನೋಡ್ರಿ, ಇಲ್ಲಿ ಇದ್ರಾಗ ಏನ್ ಬರ್ತದ ನೋಡ್ರಿ. ಅಲ್ಲಿ ಸ್ಟೋರಿ ಏನು ಕೇಳ್ಬೇಡ್ರಿ, ಇದು ಹಾಳಿನೇ ಹೇಳ್ತದ, ಸ್ಟೋರಿ ಕೇಳ್ಬೇಡ್ರಿ ಸರ್. ಅಷ್ಟ ಅದ್ರಾಗ ಏನು ಹೋದ್ರ ಅನ್ಸುತ್ತೆ.
ಎರಡ್ ಸಾವಿರದ ಇಪ್ಪತ್ತು.
ಹಾಳಿ ಬರ್ದಿದ್ದು ಹಳಿ ಪ್ರಕಾರ ಯಾವ ನಡೆಯಲ್ರಿ. ಮಾತು ಒಂದ್ ಇರ್ತಾವ್ರಿ.
ಹಾಳಿ ನಡ್ಸ್ಲಿಕ್ಕ ನಡ್ಸಕ್
ನಡೆಸ್ರಿ ನಡೆಸ್ರಿ, ಹಂಗ ನಡೆಸಿದ್ರ ನಡೆಸ್ರಿ, ಅದೇ ಹಳಿ ನಡೆಸ್ರಿ. ಅದನ್ನ ನೀವು ಇದು ಹಿಂಗೆ ಹೇಳಿದ್ರ ಅಂತೇಳ್ರಿ, ನಾ ಏನ್ ಹಳಿ ನಡೆಸ್ತೀರಿ ನಡೆಸ್ರಿ.
ಹಾಳಿ ಅಂದ್ರೆ ಹಾಳಿಗಳು ನಡ್ಸ.
ಅದಕ್ಕೆ ನಾ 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 ಒಬ್ಬನೇ ನನ್ನ ನನ್ನ ಬರ್ಕೊಂಡು ನಾ ಬರ್ದು ಕೊಟ್ಟಿನಿ ಅಂತೇಳಿ ನನ್ನ ಮ್ಯಾಗ ಮಾಡ್ರಿ. ನೀವು ಹಳಿದ್ ಹೇಳ್ಬೇಡ್ರಿ ಮಾತು.
ನಿಮ್ ಮ್ಯಾಗ ಯಾಕೆ ಮಾಡೋಣ್ರಿ? ಈಗ ನಾವು ಬಂದೇವ್ ಅಂತ ಹೇಳ್ತೀರಿ, ನಾವು ನೀವು ಇದು ಮಾಡಕ್ಕಾಗದೇನ್ರಿ?
ಹಂಗಿಲ್ರಿ, ನೀವು ಹಳಿ ಮ್ಯಾಗ ಹೋಗುದು ಹೇಳಾಕತ್ತಿಲ್ರಿ, ಅದಕ್ಕೆ ಹೇಳಾಕತ್ತೀನಿ.
ಮತ್ತೆ ಹಾಳಿ ಮೇಲೆ ಬರ್ದ್ ಕೊಟ್ರೆ
ಹಳಿ ಮ್ಯಾಗ ಏನ್ ಹೇಳ್ಬೇಡ್ರಿ, ಹಳಿ ಹೇಳ್ಬೇಡ್ರಿ. ಮಾತು ಏನಿರ್ತಾವ ಮಾತು ಮಾತಾಡೋಣ. ನಾ ನನಗೆ
ಈಗ ಹಂಗಾದ್ರಿ ಸರ, ಓ ಸರ, ಈಗ ಒಂದ್ ಲಾಖ ರೂಪಾಯಿ ಕೊಟ್ಟಿತ್ತ ಇವ್ರಿಗೆ ಕುಡಿಯಾಗ ಹಾಕಿದ್ದೆವು. ಲಗೆ ಒಂದ್ ಎಂಟು ದಿನ ರೀ, ತಿಂಗಳು ಬಿಟ್ಟರೆ ನನಗೆ ಏನೋ ಒಂದು ಯಾವಾಗ ಕೊಡ್ತೀರಿ ಅದುವರೆಗೆ ಕೇಳೋದು ಇವ್ರು.
ಮತ್ತ ಅದ್ರ ಬರ್ದೇ ಕೊಟ್ಟದಿಲ್ರಿ, ನಾಲ್ಕು ತಿಂಗಳ ಕೊಡ್ಬೇಕಂತಂದ್ರ ಬರ್ದು ಕೊಟ್ಟದಿಲ್ರಿ. ಅದು ಕೆಲಸ ಯಾರು ಮಾಡ್ಬೇಕು ಅದನ್ನ? ಅವ್ರು ಬಸವಣ್ಣ ಹೆಂಗ ನಾಲ್ಕ್ ಅದ ದಮ್ರಿ, ಹೆಂಗ್ ಮಾತಾಡ್ತೀರಿ ನೀವು? ಈಗ ಒಂದ್ ಲಕ್ಷ ರೂಪಾಯಿ ಕೊಟ್ಟ ನಾಲ್ಕು ತಿಂಗಳ ಬರ್ದು ಕೊಡ್ತೀವಿ ಅಂತ ಬರ್ದು ಕೊಟ್ಟಿರ್ಲ, ಅದ್ರಾಗ ಬರ್ದು ಕೊಡೋರ್ ಕೆಲಸ ಕೊಡೋದ್ರ ಕೆಲಸ ಅದು ಅವ್ರು ಕೊಡ್ಬೇಕೇನ್ ಅವ್ರಿಗೆ ಕೇಳ್ಬೇಕೇನೋ ದಿನ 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 ಕೇಳ್ಕೋಕಮ್ಮಿ. ಅದ್ ನಾಲ್ಕು ತಿಂಗಳ ಬರ್ದು ಕೊಟ್ಟಾರ ನೋಡ್ರಿ, ಅದ್ರಾಗ ಹಳೆಗದ ದಿನ ದಿನ ಕೇಳೋದಿರ್ತದ.
ಹೆಂಗ್ ಇಲ್ಲಿ ಬಂದು
ಬರ್ದು ಕೊಟ್ಟಾಳ ಹಳಿನೇ ಬರ್ದು ಕೊಟ್ಟಾಗ ಎದಕ್ಕೆ ಕೇಳ್ಬೇಕು ಹೊಳ್ಳಿ ವಾಪಸ್? ದಿನ ದಿನ ಕೇಳೋದಿರ್ತದ.
ಈಗ ಮುಂದೆ ಏನ್ ಮಾಡ್ಬೇಕ್ರಿ? ನೀವು ರೊಕ್ಕ ಕೊಡ್ತಿರೋ ಇಲ್ಲೋ ಒಂದೇ, ನೀವು ನೀವು ಬಿಡ್ತಿರೋ ಇಲ್ಲೋ ಒಂದೇ.
ಅವ್ರಿಗೆ ಕಾಕ
ನೀವು ಬಿಡಲ್ಲ, ನೀವು ಕೊಡಲ್ಲ ಅಂದ್ರೆ ಎದ್ದು ಹೋಗ್ಬಿಡ್ರಿ. ಅವ್ರು ಏನು ಯಾಕೆ ಮಾಡಲ್ಲಕ್ಕ, ನೀವು ಏನು ಮಾಡ್ತೀರಿ ನೀವು ಮಾಡ್ರಿ, ಅವ್ರು ಏನು ಮಾಡ್ತಾರೆ ಅವ್ರು ಮಾಡಲ್ಲ. ಇಷ್ಟೇ ಮಾತು. ನಾವ್ಯಾಕೆ ಕೊಡ್ಬೇಕು ಹಂಗಿದ್ರೆ?
ನನ್ನ ವಿಚಾರ ಅಷ್ಟೇ. ಈಗ ಎಲ್ಲರೂ ಸರಿಯಾಗಿ ಹೋಗ್ಬೇಕು. ನೀವು ಒಂದು ಎಂಟು ವರ್ಷ ನಾಲ್ಕು ವರ್ಷ ಏನೋ ಬ ಬಳಸಿದಿರಿ, ಅವ್ರವ್ರ ರೊಕ್ಕ ಕೊಟ್ಟು ಕೈ ತೊಳ್ಕೊ ಬಗೆಹರಿಸು ಮಾತೇ ಹೇಳ್ಬೇಡ್ರಿ. ಈಗ ನಮ್ಮ ವಿಚಾರ ಕೊಟ್ಟು ಇಲ್ಲೇ ಇಲ್ಲೇ ಕೈ ತೊಳ್ಕೊಳ್ಳೋನು, ಇವ್ರದ್ದು ರೊಕ್ಕ ಅವ್ರಿಗೆ ಹೋಗ್ಲಿ, ಜಂಜಾಟ್ ಬೇಡ ಅಂದ್ರೆ ನೀವು ಕೊಟ್ಬಿಡ್ರಿ. ಇಲ್ಲ ಅವರು ಏ ಬಿಟ್ಟು ಬಿಡೋನು ಹೋಗ್ಲಿ ಹಾಳ ಹೋಗ್ಲಿ ಅಂತೇಳಿ ಅವ್ರು ಬಿಡ್ತಿದ್ರೆ ಅವ್ರು ಬಿಡ್ಲಿ, ಬೇಡ ನಮಗೆ ನಮ್ಮ ನಾವು ಕೊಡಲ್ಲ ನಾವು ಬಿಡಲ್ಲ ಅಂದ್ರೆ ನಾವು ಮಾತಾಡಲ್ಲ.
ನಮಗೆ ನಡ್ಬರ್ಕಿನವ್ರಿಗೆ
ಹಾ, ನಾವು ಎದ್ದು ಹೋಗ್ಬಿಡ್ತೇವೆ. ನೀವು ಮನ್ಸಿಗೆ ಬಂದಾಗ ಮಾಡ್ರಿ, ಮತ್ತೆ ನಾವೇನು ಮಾತಾಡಕ್ ಬರ್ತದ? ನೀವು ನಾವು ಕೊಡಲ್ಲ ನೀವು ಕೊಡೋರು, ಅವ್ರು ಬಿಡಲ್ಲ ಅವ್ರು ಕೊಡೋರು, ಮತ್ತೆ ಮಾತಾಡೋರು ಏನ್ ಮಾತಾಡ್ಬೇಕು?
ಈಗ ಅಂದಿಲ್ಲ ಅವ್ರಿಗೆ ಈಗ ನಿಮ್ಮ ಅಪ್ಪ ಒಂದ್ ಹೇಳಿದೆ ಬೇರೆ ಒಳಗಿನ
ಬಗೆಹರಿಸಿದ್ದು ಮತ್ತೆ ನೀವು ಮೊದ್ಲಿಂದ ಹೇಳ್ಬೇಡ್ರಿ, ನೀವು ಬಗೆಹರಿಸಿದ್ ಹೇಳ್ರಿ.
ಇಲ್ಲಿ ಮತ್ತು ಚಂತನ ಅದೇ ಮಾತಾಡೋದು ಅಂದ್ರೆ
ಅದೇ ಮಾತಾಡ್ರ ಅರ್ಥ ಇಲ್ಲಿದ್ರ ಒಂದೇ ಮಾತು ಒಂದೇ ಮಾತು ಹೇಳ್ರಿ.
ಅವ ಬಿಡಲ್ಲ ಅಂದ್ರೆ ನಾವೇನ್ ಶಂಟ ಹರಿಬೇಕೇನೋ?
ನಾವು ಏನ್ ಮಾಡೋಣಪ್ಪ ನೋಡ್ಬೇಕು.
ಇವ ಬಿಡಲ್ಲ ಅಂದ್ರೆ ಈಗ
ಅವಾಗ ತಗೋಬಾರ್ದ್ರಿ, ಕೇಸ್ ಆಗ್ತಿತ್ತಲ್ಲ, ನಡೀತಿತ್ತಲ್ಲ.
ಅದೇ ಅದು ಅವನ ಮನಸ್ಸ ನಿಮ್ ಮನಸ್ಸ.
ಅವಾಗ ಅವಾಗ ತಗೋಬಾರ್ದು ರೊಕ್ಕ.
ಯಾಕೆ ತಗೊಂಡಿ?
ನಾವೇನ್ ನಮ್ಗೇನು
ಅವಾಗ ಯಾಕೆ ತಗೊಂಡ್ರಿ ರೊಕ್ಕ?
ಸರ್ ಸರ್ ನಾಲ್ಕು ತಿಂಗಳ ಮೇಲೆ ಬರ್ದು ಕೊಡ್ತೀವಿ ಅಂತ ಹೇಳಿ ಬರ್ದು ಕೊಟ್ಟ ಅಂದಾಗೆ ತೊಗೊಂಡಾರಲ್ರಿ ಅವ್ರು. ಮತ್ತೆ ತಗೋಬಾರ್ದು ಮತ್ತೆ ನಾಲ್ಕು ತಿಂಗಳ ರೊಕ್ಕ ಇಲ್ಲ ಬಿಟ್ಟಕ್ಕೆ ನಾಲ್ಕು ತಿಂಗಳು.
ಅವಾಗ ತಗೊಂಡಿರ ಅಂದ್ರೆ ಮತ್ತೆ
ಈಗ ಇದು ಮೂರ್ನಾಲ್ಕು ವರ್ಷ ಐತ್ರಿ. ಅವ್ರು ಒಂದ್ ಜರ ಒಮ್ಮರೆ ನಮಗರಿ ಕಿವಿ ಮ್ಯಾಗ
ಅದೇ ಹೇಳ್ತಾರ, ಹೊಳ್ಳಿ ಮೇಲೆ ಅದೇ ಹೇಳ್ತಾರ ಇವ್ರು.
ನೀವು ವಿಚಾರ ಮಾಡ್ರಿ ತಪ್ಪ.
ಅಲ್ಲಿ ಕಿವಿ ಮ್ಯಾಗ ಡಬ್ಲ್ ಇದ್ದಿದ್ರು ಇಲ್ಲಿ ಅದಕ್ಕೆ ಬರ್ತಿತ್ತು ಮೊದಲು ಅದು.
ಅವ್ರು ಅಲ್ಲಿ ಕೊಡ್ಲಾರ್ದಕ್ಕೆ ಮೊದಲು ಇಲ್ಲಿ ಬಂದಾರಲ್ರಿ. ಮತ್ತೆ ಈಗ ಅಲ್ಲಿ ಹೋದ್ರೆ ಇವ್ರು ಹಚ್ಕೋತಾರ್ರಿ. ಯಾವ ಮನುಷ್ಯ ಎಲ್ಲಿ ಕೊಡ್ತೈತೆ ಅಲ್ಲೇ ಕೇಳ್ಬೇಕಾಗ್ತದ್ರಿ.
ವಿಚಾರ ಕರೋ ತಂದಿ ದಸ್ ಹತ್ತು ವಿಚಾರ ಕರೋ ಸರ್.
ಹಾ
ಮರು ಚುಕರಂಗ್ ಕಮತ್ ಸರ ಈ ಒಂದ್ ನಿಮಿಷ ಸಾಮಾಳ ಸರ. आपण से ಒಕ್ಕಟ್ರಿ ಏನು लागत ಹರಕೆವಡಿ ಕರೇರ್ ಜಾಯ್ರಿ ನೀ काय करत जाय ಮನೆ लागजो करो तो
मग वो विषय तिथून काय केलं
ಕೊಟ್ಟು ಬಿಡ್ರಿ ಅವ್ರದ್ದು, ಯಾಕಂದ್ರೆ ಅರ್ಶಿನ ಇದಾವ, ಸುಮ್ ಕೊಟ್ಟು ಮಾಡಿ ಎಲ್ಲಾರು ಯಾಕಂದ್ರೆ
ಕೊಟ್ಬಿಡ್ರಿ.
ಕೊಡೋದು ಕೊಡ ಕೊಡ್ಬೇಕು ರೊಕ್ಕ
ಗೊತ್ತಲ್ಲ
ಬಳಸಿರ್ರಿ, ರೊಕ್ಕನೇ ಬಳಸಿರ್ಲಿ ಬಳಸಿರ್ಲಿ ರೊಕ್ಕ ಏನ್ ತೊಳೆದಿನ ಬಳಸಿಲ್ಲ, ರೊಕ್ಕ ಬಳಸಿರಿ.
ಎರಡ್ ಸಾವಿರದ ಹದಿನೆಂಟು
ಹಳಿ ಕಾ ಕರಾಯ ಪಚ
ಎರಡ್ ಸಾವಿರ ಇಪ್ಪತ್ತೇ ಮೈ ಇಪ್ಪತ್ತೇ ಮೈ ಕರ್ಮೇಲೆ
ಮುಗ್ಸಾಯಕನ ಯಾವಾರ
ಇಪ್ಪತ್ತೇ ಮಂದಿ ಮುಗ್ಸಾಕ
ಜನಾಜ್
ಅಠರಾ ಮೈ
ಲಕಾಯ ಕಾವನ್ ಲಕಾಯ
ಏ ಲಕಾತಾನಿ ಜೆರಾಕ್ಸ್ ಮಾರ ರಕಾಡ ಮೇಲೆ
ಜೆರಾಕ್ಸ್ ಮಾರಂಗ್ ಕುರ ಕಾಡೋ.
ಹಾಳಿ ರಕಾರ ಮೇಲೆ ಸಾವು ಅಲ್ಲಿ ಇಟ್ಕೊಂಡಿದ್ರು. ಹೌದು, ನಾಲ್ಕು ವರ್ಷ ಆಗೈತಿ. ನಾಲ್ಕು ವರ್ಷದ ಒಂದ್ ಸ್ವಲ್ಪ ನಿಮ್ಮಂತವ್ರಿಗೆ ಯಾರಿಗೆ ಹಿರಿಯರ್ ಅವ್ರಿಗೆ ಕೇಳ್ಬೇಡ್ರಿ, ಯಾರಿಗೆ ಹಿರಿಯರಿಗೆ ಹೊರಗಿನವ್ರಿಗೆ ಸ್ಟೇಷನ್ ಕಡೆ ಬರ್ಬೇಕಾಗಿತ್ತು.
ಕೇಳ್ಬೇಕಾಗಿತ್ತು. ಆಯ್ತು, ಅವ್ರು ಕೇಳ್ಬೇಕಾಗಿತ್ತು, ಕೇಳಿಲ್ಲ. ಈಗ
ನಾಲ್ಕು ವರ್ಷ ಇಲ್ಲ, ಎರಡು ವರ್ಷ ಆಯ್ತು, ಏ ಸಂತು, ಎರಡು ವರ್ಷ
ಕೇಳಿಲ್ಲ, ನಾನೇ ಕೇಳಿ ಅಂತ ಅವ್ರಿಗೂ ಇರ್ಬೋದು. ಈಗ ಇಲ್ಲಿ ಸಮಸ್ಯೆ ಬಂದದ, ಈಗ ಮುಂದೆ ಏನ್ ಮಾಡ್ಬೇಕು ಹೇಳ್ರಿ ಅಷ್ಟೇ.
ಅವ್ರು ಕೇಳಾರ್ಕಿರಿ, ಇವ್ರಿಗೇನು ಅನ್ಸದ ಅದು ಫೈನಲ್ ಅಲ್ಲೇ ಆಗ್ಯದ, ಅದೇ ಆಗ್ಯದ.
ಅದೇ ಅವ್ರಿಗೆ ಹಿಂಗ ಅನ್ಸದ, ಇವ್ರು ಅವ್ರಿಗೆ ಕೇಳಿಲ್ಲ, ಅವ್ರು ಕೊಡ್ತಾರ ಇವ್ರು ಕೊಡ್ತಾರ.
ಏ ಹೆಚ್ಚಾಯ್ತು.
ಯಾವಾಗ ಕೊಟ್ಟು? ಒಂಬತ್ತು ವರ್ಷ ಐತಿ ಈಗ ನಾ ರೊಕ್ಕ ಕೊಟ್ಟು.
ನಿಮ್ಮದಿಲ್ಲ, ನಿಮ್ಮದಿಲ್ಲ, ಹೆಚ್ಚಾಗಿರ್ಬೇಕು.
ಎರಡು ವರ್ಷ ಆಯ್ತು. ಇಲ್ಲ ಇಲ್ಲ,
ನಾಲ್ಕು ವರ್ಷ ಆಗಾಕ
ಮೂರು ಮೂರು ಮೂರುವರೆ ವರ್ಷ ಆಯ್ತು. ಮೂರು ಮೂರುವರೆ ವರ್ಷ
ಚಲ್ತಿ ನೋಡ್ರಿ.
ಅಲ್ಲಿ ಹಳಿ ಮ್ಯಾಗ ಬರ್ತಿತ್ತು. ಎಷ್ಟು ಕೊಟ್ರಿ, ಎಷ್ಟು ಕೊಡ್ಬೇಕಾಗ್ಯದ, ಎರಡು ತಿಂಗಳು ಬಿಟ್ಟು ಕೊಡ್ಬೇಕಾಗ್ಯದ ಎಲ್ಲ ಬರ್ಕೊಂಡು.
ಒಂದು ಫೋನ್ ಬರುತ್ತೆ ಬರ್ರಿ.
ಒಂದು ಏನು ಇರ್ತೈತೆ ರೀ ನನಗೆ ರೀ, ಒಂದು ಕೋರ್ಟಿಗೆ ಹೋದೆವು ಅಂದ್ರೆ ನಂದು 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 ಸ್ವಂತದ ರೀ, ನಂದು ಒಂದು ತಪ್ಪು, ನಾನು ರೊಕ್ಕ ಕೊಡಿದ್ರಿ, ಒಂದು ಗೌರ್ಮೆಂಟ್ ಜಿ ಎಸ್ ಟಿ ಕಟ್ಟಿದ್ರಿ. ನಂದು ಒಂದು ಕೋರ್ಟಿಗೆ ಕಟ್ಟಬೇಕಂದ್ರೆ ನಾ ಹೋಗಿ ನಾ ಕೋರ್ಟಿನ ಮುಂದೆ ಕೈ ಮುಗಿದು ಕೇಳ್ಕೊಂಡಿದ್ರೆ ಕೋರ್ಟಿ ಏನಂತೂ ಹಾಂ ಆಯ್ತು, ಇಷ್ಟು ಆಕೈತಿ, ಇಷ್ಟು ಕಟ್ಟೈತೆ. ನಂದು ಈಗ ಸುಧಾಕ್ಲು ಬಿಜಾಪುರ ನಡ್ರಿ ನಿಮ್ಮ.